ಸಲಗ ಮತ್ತು ಭೀಮಾ ಸಿನಿಮಾ ಆದಮೇಲೆ ನನ್ನ ಮೇಲೆ ನನಗೊಂದು ನಂಬಿಕೆ ಬಂತು, ನಾನೇನೋ ಮಾಡ್ತಾಯಿದ್ದೀನಲ್ಲ, ಒಂದು ಸ್ವಲ್ಪ ಕಷ್ಟಪಡೋಣ ಇನ್ನ ಅಂತ. ಸೊ ಆವಾಗ ಒಂದು ಅನ್ನಿಸ್ತು, ಒಂದಷ್ಟು ಸಿನಿಮಾಗಳನ್ನ ನಂದೊಂದು ಈಗ ಸಿಟಿ ಲೈಟ್ಸ್ ಅಂತ ಏನು ಸಿನಿಮಾ ಮಾಡ್ತಾಯಿದ್ದೀನಿ ಮಗಳದು ಮೂರನೇ ಡೈರೆಕ್ಷನಲ್ಲಿ. ಆಗ ಒಂದು ಬ್ಯಾನರ್ ಓಪನ್ ಮಾಡಿ ಅದರಲ್ಲಿ ಈ ಥರದ ಒಳ್ಳೆ ಸಬ್ಜೆಕ್ಟ್ ಮತ್ತು ಎಲ್ಲ ಹೊಸಬರಿಗೆ ಒಂದು ಅವಕಾಶ ಕೊಡಬೇಕು ಅಂತ ನಿರ್ಧಾರ ಮಾಡಿ ಅದರ ದಿನಾಂಕನ ಇನ್ನೇನು ಫಿಕ್ಸ್ ಮಾಡೋಕ್ಕಿಂತ ಮುಂಚೆನೇ ನಡೆದಿದ್ದು ಕತೆ ಇದು, ಲವ್ ರೆಡ್ಡಿ ಅನ್ನೋ ಸಿನಿಮಾದು. ಸೊ ಹಂಗಾಗಿ ನಾನು IS present ಮಾಡ್ಬೋದು ಅನ್ನಿಸ್ತು. ಕಾರಣ ಇಷ್ಟೇ, ನನಗೆ ಯಾವುದೇ ಹೊಸ ಪ್ರತಿಭೆಗಳು ಬಂದ್ರೂ ಯಾವಾಗಲೂ ಪಾಪ ನೀವು ಕೇಳೋ ಪ್ರಶ್ನೆ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ ಅನ್ನೋದು ಅವ್ರ ಸಾವು ಬದುಕಿನ ಪ್ರಶ್ನೆ ಒಂದು ಸಿನಿಮಾದು. ಒಬ್ಬ ನಟರ, ಕಲಾವಿದರ, ಪ್ರೊಡ್ಯೂಸರ ಬದುಕು ಸಾವಿನ ಪ್ರಶ್ನೆ. ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಮುಂದೆ ಪಾಪ ನೋಡೋಣ, ನಾನು ಜೊತೆಲಿರ್ತೀನಿ, ನಿಮ್ಮ ಸಹಾಯ ತುಂಬ ಬೇಕಾಗತ್ತೆ ಈ ಸರಿ ಈ ಒಂದು ವಿಷಯದಲ್ಲಿ. ಅದನ್ನು ಹಂತ ಹಂತವಾಗಿ ತಮ್ಮ ಮುಂದೆ ಎಲ್ಲೂ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ ಇನ್ನು ಮೇಲೆ. ನನಗೆ ಯಾವಾಗಲೂ ಆಸೆ, ಹೊಸಬರು ಯಾರೇ ಬರಲಿ, ನಾವು ಕಷ್ಟಪಟ್ಟಿರೋರು ಅವ್ರಿಗೊಂದು ಯಾರು ಡಿಸರ್ವ್ ಇರ್ತಾರೋ ಅದಕ್ಕೊಂದು ನ್ಯಾಯ ಸಿಗಲಿ ಅನ್ನೋ ಒಂದು ಆಸೆ. ಈ ವಿಷಯದಲ್ಲಿ ಮೊದಲೇ ಇವರೆಲ್ಲ ನಮ್ಮ ಕನ್ನಡದ ಹುಡುಗರೇ ಅಮ್ಮ, ನಮ್ಮ ಕನ್ನಡದ ಮಕ್ಕಳೇ, ಕರ್ನಾಟಕದಲ್ಲಿರುವಂಥ ಬಾರ್ಡ್ರ್ನಲ್ಲಿರುವಂಥವ್ರು. ಈಗ ಬಾರ್ಡ್ರ್ನಲ್ಲಿದ್ದಾಗ ಎಲ್ಲ ಭಾಷೆನೂ ಮಾತಾಡ್ತೀವಿ, ತೆಲುಗು, ತಮಿಳು, ಕನ್ನಡ, ತೆಲುಗು ಎಲ್ಲ ಮಾತಾಡೋಂಥ ನಮ್ಮವರೇ ಆದ ಇವರೆಲ್ಲರೂ ಸೇರಿ ನಮ್ಮದೊಂದು ಸ್ಲ್ಯಾಂಗ್ ಇದೆ. ನಾನು ಜಂಗ್ಲೀಲಿ ಮಾತಾಡಿದ್ದೆ, ಅದು ಆ ಸ್ಲ್ಯಾಂಗು ಓತವೆ ಬತ್ತದೆ, ಅವನ್ಕ ಇವನ್ಕ ಮೊಟ್ಟಿಗಳು, ಬಾರೋ ಹೋಗ್ರೋ, ಯಾಕ್ರೋ ಹಿಂಗಿದ್ದೀರಾ, ಅಯ್ಯೋ ನಿಮ್ಮ ಮಖ ಮುಚ್ಚ ಎಗರು ಬಿದ್ದೋಗ, ನಿಮ್ಗೇನೋ ಬಂದಿರೋದು ಒತ್ತು ಹಿಂಗೆ ಮಾಡ್ತಾ ಇದ್ದೀರಾ, ಇದೆಲ್ಲ ನಮ್ಮ ಭಾಷೆ. ಯಾಕೆ ಅವಳಿಗೆ ಇಷ್ಟ ಆಗಿಲ್ವಂತ ಏನಂತೆ ಕತೆಗಳು ಅಂತೆಲ್ಲ ಮಾತಾಡಿದ್ದು ಭಾಷೆ ನನ್ನ ಭಾಷೆ. ಸೊ ಹಂಗಾಗಿ ಅದು ನಮ್ಮದೇ ಭಾಷೆ. ಅಂದರೆ ನೀವೆಲ್ಲೇ ಹೋದರೂ ನಮ್ಮ ಭಾಷೆನ ಮಾತಾಡುವಂಥ ಸಿನಿಮಾ. ಅಂದರೆ ನನಗೆ ಸಿನಿಮಾ ಈಗ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್, ಈಗ ಇವ್ರನ್ನೆಲ್ಲ ಹೊಗಳೋದು ಆಮೇಲೆ ಹೊಗಳೋಣ, ಆದರೆ ನಿಮ್ಮ ಮುಂದೆ ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ರಿಲೀಸ್ಗೆ ತಾವು ಜೊತೆಲಿ ನಿಂತ್ಕೊಳ್ಳಿ, ತಮ್ಮ ಸಹಾಯ ತುಂಬ ಬೇಕು, ಡಿಸ್ಟ್ರಿಬ್ಯೂಟರ್ಗಳ ಸಹಾಯ ತುಂಬ ತುಂಬಾ ಬೇಕು. ಯಾಕಂದರೆ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಬೇಡ, ಕೊಡಬೇಡಿ ಥಿಯೇಟರ್ಸು, ನಾವೇ ಹೇಳ್ತೀವಿ ಪಾಪ. ಚೆನ್ನಾಗಿದೆ ಅಂದಾಗ ದಯಮಾಡಿ ಕೊಡಿ, ಕೊಡಿ, ಕೊಡಲ್ಲ ಅಂದಾಗ ಮತ್ತೆ ನಿಮ್ಮ ಹತ್ರ ಬರ್ತೀವಿ, ಮತ್ತೆ ನಿಮ್ಮನ್ನು ಕೇಳ್ತೀವಿ, ನಾವೆಲ್ಲ ಕೂತ್ಕೊಂಡು ಅವ್ರನ್ನ ಕೇಳೋಣ ಪಾಪ. ಇವರು ನಾನು ಅದೇ ಈಗ ಅದೇ ಕೇಳ್ತಿದ್ದೆ ನಮ್ಮ ಹೀರೋ ಅವ್ರಿಗೆ, ಹೊಂಬಾಳೆ ಸಿನಿಮಾಸ್ ಫಿಲಿಮ್ಸ್ ರಿಲೀಸ್ ಅಂತ ಹಾಕಿದಾರಂತೆ, ಸಂತೋಷ ಆಯಿತು ಕೇಳಿ. ಆಮೇಲೆ ನೆಕ್ಸ್ಟ್ ಏನಪ್ಪ ಇನ್ಯಾವ್ಯಾವ ಥಿಯೇಟರ್ಸ್ ಇರುತ್ತೆ? ನಾನು ಇವತ್ತು ಹೇಳ್ತೀನಿ, ಸಿನಿಮಾ ಚೆನ್ನಾಗಿದೆ ಇಲ್ಲ ಅಂತ ಡಿಸೈಡ್ ಮಾಡೋದು ಯಾವತ್ತೂ ಒಳಗಡೆ ಬರುವಂಥ ಮೊದಲನೇ ದಿನದ ಎಲ್ಲ ಪ್ರೇಕ್ಷಕರು ಮತ್ತು ನಮ್ಮ ತಂಡ ಏನಿರುತ್ತೆ, ನಮ್ಮ ಸಿನಿಮಾಗೆ ಅಂತಲೇ ಕೆಲಸ ಮಾಡ್ತಾ ಇಡೀ ಪ್ರೆಸ್ ತಂಡ ವರ್ಷಾನುಗಟ್ಟಲೆ ಅವ್ರ ಆ ಲೈಫ್ನ ಅದಕ್ಕೆ ಡೆಡಿಕೇಟ್ ಮಾಡಿದ್ದಾರೆ. ಇವರೆಲ್ಲ ಒಂದ್ಸರಿ ನೋಡಿ ಹೇಳ್ತಾರೆ ಈ ಸಿನಿಮಾ ಹೋಗುತ್ತೆ ಅಥವಾ ಹೋಗಲ್ಲ ಅಂತ. ಸೊ ಅವತ್ತೆಲ್ಲದಕ್ಕೂ ರೆಡಿ ಇರಿ. ಚೆನ್ನಾಗಿಲ್ಲ ಅಂದಾಗ ಚೆನ್ನಾಗಿದೆ ಅಂತ ಹಠ ಮಾಡಬೇಡಿ, ಚೆನ್ನಾಗಿದೆ ಅಂದಾಗ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ, ಆಯಿತಾ? ಯಾವ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ಇದನ್ನು ನಾನು ಹೇಳ್ತೀನಿ. ನಾನು ಆ ವಿಷಯಕ್ಕೆ ನಾನು ಜೊತೆಲಿ ನಿಂತ್ಕೋತೀನಿ. ಆ ವಿಷಯದಲ್ಲಿ ನಾನು ಸಿನಿಮಾ ನೋಡಿದಾಗ ನೆನಪಲ್ಲಿ ಉಳಿಯುವಂಥದ್ದು ಒಂದಷ್ಟು ಸಿನಿಮಾಗಳಿದೆ. ಏಕ್ ದೂಜೆ ಕೆ ಲಿಯೆ, ಮೇನೆ ಪ್ಯಾರ್ ಕಿಯಾ, ಕಾದಲ್, ಮತ್ತು ನಮ್ಮ ಕನ್ನಡದಲ್ಲೇ ಬಂದಂಥ ಗೀತಾ, ಆ ಥರದ ಸುಮಾರು ಸಿನಿಮಾಗಳಂದರೆ ಯಾವಾಗಲೂ ನೆನಪಲ್ಲಿ ಉಳಿಯುವಂಥ ಲವ್ ಸಿನಿಮಾಗಳಲ್ಲಿ ಮತ್ತೊಂದು ಸಿನಿಮಾ ಇದು ಲವ್ ರೆಡ್ಡಿ ಆಗತ್ತೆ ಖಂಡಿತವಾಗ್ಲೂ. ನಾವು ಇಡೀ ಸಿನಿಮಾಗಳನ್ನು ನೋಡ್ತಾ, ಅಂದರೆ ಈಗ ಜನರಲ್ ಆಗಿ ಸಿನಿಮಾ ಅಂದ ತಕ್ಷಣ ನಾವು ಪ್ರಿಪೇರ್ ಆಗಿದ್ದೀವಿ, ಸೌಂಡು, CG, VFX ಇದು ಇಟ್ಕೊಂಡೇ ಹೋಗ್ಬೇಕಲ್ಲಪ್ಪ ಒಳಗಡೆ, ಇವತ್ತು ನಾನು ಅದನ್ನ ನೋಡ್ಕೊಂಡು ಆಚೆ ಕಡೆ ಬರಬೇಕಲ್ಲಪ್ಪ ಅನ್ನೋದು ಇವತ್ತಿನ ಟ್ರೆಂಡ್ ಆಗಿದೆ. ಟ್ರೆಂಡ್ ಕೂಡ ಅದು ಇವತ್ತು ಒಂದು ಒಳ್ಳೆ ಸೌಂಡ್ ಹಾಕಿ VFX ಅಲ್ಲಿಟ್ಟು ಎಲ್ಲವನ್ನೂ ವೈಭವೀಕರಿಸಿ ತೋರಿಸುವಂಥ ಒಂದು ಇವತ್ತಿನ ಏನು ಸ್ಟೈಲ್ ನಡೀತಾ ಇದೆ ಅದನ್ನು ಹೊರತುಪಡಿಸಿ ನಿಜಾನ ಹೇಳೋದು. ನಾನು ನಿನ್ನೆ ನಮ್ಮ ಹುಡುಗ ಒಬ್ಬ ಹೊಸ್ದಾಗಿ ಹಿಂಗೆ ಅಸಿಸ್ಟೆಂಟ್ ಡೈರೆಕ್ಷನ್ ಕೆಲಸ ಮಾಡಬೇಕು ಅಂತ ಬಂದೆ, ಬೈದು ಕಳಿಸ್ಬಿಟ್ಟೆ ನಾನು. ಬೇಡ ಹೋಗಪ್ಪ, ಸಿನಿಮಾ ಯಾಕೆ ಮಾಡ್ತೀಯ ನೀನಿಲ್ಲಿ, ಡಿಗ್ರಿ ಗಿಗ್ರಿ ಮಾಡಿದ್ಯಾ ನೀವು, ಯಾಕೆ? ಇಲ್ಲಮ್ಮ, ಸಿನಿಮಾ ಅನ್ನೋದೇ ನಿಜ. ನಿಜ ಹೇಳ್ದಾಗ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಚೆನ್ನಾಗಿ, ಸುಳ್ಳು ಹೇಳಕ್ಕೋರೆ ಜನ ಕಂಡಿಡಿದು ಬಿಡ್ತಾರೆ ಇವತ್ತು ಅಂತ. ಸೊ ಹಾಗೆ ಆ ಥರದ್ದು ಒಂದು ನಿಜಾನ ಮಾತಾಡ್ತಾ ಹೋಗುತ್ತೆ ಸಿನಿಮಾ. ಬಹುಶಃ ನನ್ನ ಪಾತ್ರ, ನಾನೊಬ್ಬ ಪುಟ್ಟ ಕಲಾವಿದ, ಕಲಾವಿದನಾಗಿ ಇನ್ನು ಕಲಿತಾ ಇರೋ ನಿರ್ದೇಶಕನಾಗಿ ಮೊದಲನೇ ಸರಿ ಮೊದಲು Vajramuni ಸಾರನ್ನ ನೋಡಿದ್ರೆ ಕೋಪ ಬರೋದು ಸ್ಕ್ರೀನ್ ಮೇಲೆ, ಬಾ ಏನು ಇವ್ರು ಹಿಂಗಿದ್ದಾರೆ ಅಂತ. ಅವ್ರು ನೋಡಿದ್ರೆ ಎದುರ್ಕೋತಿದ್ವಿ. ಅವರು ಎಲೆಕ್ಷನ್ ನಿಂತಿದ್ರು ಒಂದ್ಸತಿ. ಸೊ ಹಂಗೆಲ್ಲೋ ನಾವೆಲ್ಲ ಕೂತಿದ್ವಿ, ಚಿಕ್ಕ ಚಿಕ್ಕ ಹುಡುಗರು ರೋಡಲ್ಲಿ ಸಡನ್ನಾಗಿ ನಡ್ಕೊಂಡ್ ಬಂದ್ಬಿಟ್ರು ನಾಲ್ಕೈದು ಜನ ಜೊತೆ, ಎದುರಿದ್ವಿ ನಾವು. ಆ ಹೆದರಿಕೆ ಬಿಟ್ಟು ಒಬ್ಬರನ್ನ ಒಡೆದು ಬಿಡಬೇಕು ಈ ಸರಿ ಸಿಕ್ಕಿದ್ರೆ ಕೈಗೆ ಅನ್ಸಿದ್ದು ನನಗೆ ಆ ತಂದೆ ಪಾತ್ರ. ಸಿಕ್ಕಿದ್ರೆ ಹೊಡಿವೆ, ಏಯ್ ಬಾರಯ್ಯ ಇಲ್ಲಿ ಅನ್ನೋಷ್ಟು ಕೋಪ ನೋಡ್ತಾ ನೋಡ್ತಾ ನೋಡ್ತಾ. ಯಾಕೆ ಇವಾಗ ನಾವು ನೋಡೋ ಒಂದು ಬೇರೆ ಒಂಚೂರು ಬೇರೆ ವೇಲ್ ನೋಡ್ತಾ ಇರ್ತೀವಿ ಸಿನಿಮಾನ, ಅದನ್ನು ಬಿಟ್ಟು ನಾನು ಬೈಬೇಕು, ಇಲ್ಲ ಎರಡೇಟು ಹೊಡಿಬೇಕು, ಇಲ್ಲ ಆ ಮನುಷ್ಯನ ಸಿಕ್ಕಿದ್ರೆ ಎಳೆದಾಡಬೇಕು ಅನ್ನೋ ಜಾಗನ ತುಂಬಿರುವಂಥ ತಂದೆ ಪಾತ್ರ. ಅಟ್ the same time ಇವರು ನನಗೆ ಆ ಹೀರೋಯಿನ್, ನಾನು ಹೇಳಿದೆ ಸಿನಿಮಾ ನೋಡ್ತಾ, ಅಪ್ಪ ನನಗೆ ಆ ಪಾತ್ರ ನೋಡ್ತಾ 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 ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತಮ್ಮ ಅಂತ ಅರ್ಧ ಸಿನಿಮಾದಲ್ಲೇ ಹೇಳಿದೆ ನಾನು. ಅರ್ಧ ಸಿನಿಮಾ ಅಷ್ಟೇ. ಹೋಗ್ತಾ ಹೋಗ್ತಾ ಹಂಗೆ ಎಲ್ಲ ಹಿಡ್ಕೊಂಡ್ಬಿಡ್ತಾರೆ. ಅಂದರೆ ಗೊತ್ತಿಲ್ಲ ನನಗೆ, ಬಹುಶಃ ನಾನು ದುನಿಯಾ ಮಾಡಿದಾಗ ನನಗೆ ಇದು ಅನುಭವ ಆಗಿತ್ತು. ನಾನು ಇದೇ ಥರನೇ ಎಲ್ಲರೂ ನಾವು ಅಂದರೆ ನೋಡಿ ಆ್ಯಕ್ಚುಲಿ ಇಲ್ಲಿ ಬಂದು ನಾನು ಅವ್ರ ಜೊತೆ ಸಮೇತ ನಿಂತ್ಕೊಂಡು ತಮ್ಮನ್ನು ಸಹ ನಾವು ಕೇಳ್ಕೋತಾ ಇದ್ದೀವಿ, ಬೇಡ್ತಾ ಇದ್ದೀವಿ.
ಇದನ್ನು ನಾವು ಮಾಡಿದ್ವಿ ಅವತ್ತು. ನಾನು ಇವರೆಲ್ಲ ನೋಡಿದಾಗ ಒಂದು ಕಡೆ ಅದೊಂದು ಕಡೆ ನೋವು ಇದೆ. ಅಂದರೆ ಇಷ್ಟೆಲ್ಲ ಕಷ್ಟಪಟ್ಟು ಥಿಯೇಟರ್ ಅನ್ನೋ ಒಂದು ಜಾಗದಲ್ಲಿ ಹಾಕಿ ಅದನ್ನು ಸ್ವರ್ಗಕ್ಕೆ ಟರ್ನ್ ಮಾಡ್ತೀವೋ ನರಕಕ್ಕೆ ತೊಗೊಂಡು ಹೋಗ್ತೀವ, ಅದನ್ನೆಲ್ಲ ಅದಾಯದೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಸಿನಿಮಾ ಗೆದ್ದಿದೆ, ಯಾರು ನೋಡಿದ್ರು ಸಿನಿಮಾ ಬಗ್ಗೆ ಮಾತಾಡೋ ಹಾಗಿಲ್ಲ. ಆಮೇಲೆ ದಯಮಾಡಿ ಸಿನಿಮಾನ ಹಂಗೆಲ್ಲೆಲ್ಲೋ ಇರುತ್ತೆ ಹಂಗಿರುತ್ತಿಲ್ಲ, ತುಂಬ ಸ್ವೀಟಾಗಿ ಎಲ್ಲರ ಮನೆಯಲ್ಲಿ ನಡೆಯುವಂಥ ಒಂದು ಎಲ್ಲರೂ ಅಡಿಕ್ಟ್ ಆಗುವಂಥ ಒಂದು ಕಥೆನ ಇಟ್ಕೊಂಡು ಹೇಳ್ತಾ ಹೋಗ್ತಾರೆ. ಆ ಹೇಳ್ತಾ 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 ನನಗೆ ಆಕೆ ಏನಪ್ಪ ಈ ಹುಡುಗಿ ಹಿಂಗೆ ನನಗೆ ಕಾಡೋಕ್ಕೆ ಶುರುವಾಗತ್ತೆ ಪಾತ್ರ. ಜನರಲಿ ನಾವೇನು ಮಾಡ್ತೀವಿ, ಯಾರೋ ಬಿಡು ಹೊಸಬ್ರು ಮಾಡಿರ್ತಾರೆ ನೋಡೋಣ ಅಂತ ಕೂದಾಗ ನಂಗೆ ಆ ಪಾತ್ರ ಫಸ್ಟ್ ಅಟ್ರ್ಯಾಕ್ಟ್ ಆಯಿತು. ಅದಾಗ್ತಾರಂಗೆ ಹೀರೋ, ಆ ಹೀರೋ ಆಗ್ತಾರಂಗೆ ಆ ಸ್ವೀಟಿ, ಏ Sweety, I love you Sweety, Sweety ಇಷ್ಟ ಆದರು. ಸ್ವೀಟಿ ಇಷ್ಟ ಆಗ್ತಾರಂಗೆ ಅವ್ರ ತಮ್ಮ, ಇವ್ರ ತಮ್ಮ ಮಾಡಿದಾರಲ್ಲ ಎಲ್ಲಿ, ಬಾಮ್ಮ ಬಾ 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 ಬನ್ನಿ ಎಲ್ಲ ಮುಗಿಸ್ಬಿಡ್ತೀನಿ ಬನ್ನಿ ಸ್ಪೀಡಾಗಿ. ಇವ್ರ ತಮ್ಮ ಇಷ್ಟ ಆಗ್ತಾರೆ. ಹಾಂ ಸರಿ, ಇಷ್ಟ ಆದರು ಅನ್ನೋ ಅಷ್ಟೊತ್ತಿಗೆ ನಿಮ್ಮ ಮನೇಲಿ ಇಬ್ಬರು ಹೆಣ್ಮಕ್ಳು ಕಾಡ್ತಾ ಇರ್ತಾರಲ್ಲಪ್ಪ ನಿನಗೆ, ನೀನು ಬಾಮ್ಮ, ನೀನು ಎಷ್ಟೆಲ್ಲ ಚೇಂಜ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ಯಾ ಸಿನಿಮಾ ಅಲ್ಲಿ, ಹಾಂ ಯಾವಾಗಲೂ ಮನೇಲಿ ಫ್ರೆಶ್ ಆಗಿರ್ತಾರೆ ಅನ್ನೋಕ್ಕೆ ನೀವಿಬ್ಬರೇ ಕಾರಣ ನೋಡಿದೆ ನಾನು. ಸರಿ, ಜೊತೆಲಿ ಆ ಫ್ರೆಂಡು, ನಿಮ್ಮ ಫ್ರೆಂಡ್ ಮಾಡಿದ್ನಲ್ಲ ನಮ್ಮ ಹುಡುಗ, ಆ ಹುಡುಗ ತಿಲಕ್ಕು, ನಿಮ್ಮ ತಮ್ಮ ಎಲ್ಲಿ? ಇವರಂತೂ ಸಖತ್ತು ಒಂಥರ ಇಷ್ಟ ಆಗ್ತಾರೆ ನನಗೆ. ಗೊತ್ತಿಲ್ಲ, ಬಹುಶಃ ಈ ಏನು ಹೇಳ್ತಾರೆ ಈ ಟ್ಯಾಲೆಂಟ್ಸು ಎಲ್ಲೋ ಒಂದು ಕಡೆ ಹಿಡನ್ ಟ್ಯಾಲೆಂಟ್ಸು ಹೊರಗಡೆ ಬಂದು ಒಂದು ಮಿರಾಕಲ್ ಮಾಡತ್ತೆ ಅನ್ನೋಕ್ಕೆ ಈ ತಂಡ ಸಾಕ್ಷಿ ಅನ್ಕೋತೀನಿ ನಾನು. ಬೇರೆ ಇನ್ಯಾರಿದ್ದಾರೆ ಕಲಾವಿದರು ಕರೀರಿ ದಯವಿಟ್ಟು. ಬಾಮ ಬಾ ಬಾ ಬಾ, ನೀನು ಕಪಾಳ ಹೊಡಿತಲ್ಲ ಇವನಿಗೆ ತಾನೇ? ಹಾಂ ಕರೆಕ್ಟು, ಊಟ ಮಾಡ್ತಾ ಇದ್ದೀನಿ ಅಂತ ತಿರ್ಗಾ ಹೊಡಿತೀಯ. ಇನ್ಯಾರಿದ್ದಾರೆ ಕರೀರಿ.
ನಮಸ್ಕಾರ, Prajavahiniಗೆ ಸ್ವಾಗತ. ನಾನು ಕಾಮಿನಿ ಮಾನೆ.